ಬೇಗ ಬಂದಿದ್ದೀವಿ.
ಹಾಯ್, ಹೆಲೋ, ನಮಸ್ಕಾರ. Welcome back to Ranju Manju YouTube channel. So ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ ಈ morning to evening routine. So ಇವತ್ತು ನಾನು ಏನೆಲ್ಲ ಮಾಡ್ತೀನಿ ಅಂತ ರೊಟೀನ ನಿಮಗೆಲ್ಲ ತೋರಿಸ್ಕೊಡ್ತೀನಿ ಇವತ್ತು. ಸೊ ಬನ್ನಿ.
ಮಾರ್ನಿಂಗ್ ಈಗ ಸಿಕ್ಸ್ ತರ್ಟಿ ಆಗಿದೆ. ಸೊ ನಾನು ಸ್ವಲ್ಪ ಬಿಸಿನೀರು ಕುಡಿದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ವಾಕಿಂಗ್ ಹೋಗಿ ಬರೋಣ ಅಂತ ಹೋಗಿ ಮುಗಿಸ್ಕೊಂಡು ರಿಟರ್ನ್ ಮನೆಗೆ ಬಂದೆ. ಮನೆಗೆ ಬಂದು ಇವತ್ತು ಹನುಮಾನ್ ಜಯಂತಿ ಆಗಿರೋದ್ರಿಂದ ಫಸ್ಟು ಎಲ್ಲ ಮನೆ ಕ್ಲೀನ್ ಮಾಡ್ಕೊಂಬಿಟ್ಟು ಪೂಜೆ ಮಾಡಿಬಿಡೋಣ ಅಂತ. ಸೊ ನೋಡಿ, ಇವಾಗ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ನಮ್ಮ ಮಂಜು ಅವರು ಮನೆಯಲ್ಲೇ ಇರ್ತಾರೆ, ಪಾಪುನೂ ಎದ್ದೇಳೋದು ಲೇಟು. ಸೊ ಹಂಗಾಗಿ ನಾನು ಮನೇನ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿಬಿಡೋಣ ಫಸ್ಟು, ಅವ್ರು ಎದ್ಮೇಲೆ ಬೇಕಾದ್ರೆ ತಿಂಡಿ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ನಾನು ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ಶಾಂಪು ಖಾಲಿ ಆಗಿಬಿಟ್ಟಿತ್ತು, ಶಾಂಪು ಏನಾದರೂ ಇದೆಯಾ ಅಂತ ನಾನು ಹುಡುಕ್ತಾ ಇದ್ದೀನಿ ಇಲ್ಲಿ. ಹಾಗೆ ಸ್ವಲ್ಪ ಅಲ್ಲೆಲ್ಲ ಧೂಳಿತ್ತು, ಅದನ್ನೆಲ್ಲ ಹಾಗೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನೋಡಿ, ಹಾಗೆ ಮಿಷಿನಿಗೆ ಬಟ್ಟೆ ಹಾಕಿದ್ದೆ ನಾನು, ಅದನ್ನು ತೆಗೆದ್ಬಿಟ್ಟು ಆರಾಕ್ತಾಯಿದ್ದೀನಿ ಇವಾಗ. ನನಗೆ ಮನೇಲಿ ಬಟ್ಟೆ ಇಟ್ಕೊಳಕ್ಕೆ ಇಷ್ಟ ಆಗಲ್ಲ, ಅವತ್ತಿಂದ ಅವತ್ತಿಗೆ ಮಿಷಿನ್ಗೆ ಹಾಕ್ಕೊಂಬಿಡ್ತೀನಿ. ನೋಡಿ, ಈಗ ಕೆಲಸ ಎಲ್ಲ ಮುಗೀತು. ನಾನೀಗ ಸ್ನಾನ ಮಾಡ್ಕೊಂಬಂದೆ. ಫೇರ್ ಆ್ಯಂಡ್ ಲವ್ಲಿ ಹಾಕ್ಕೊತಾ ಇದ್ದೀನಿ. ನಾನು ಡೈಲಿ ಯೂಸ್ಗೆ ಫೇರ್ ಆ್ಯಂಡ್ ಲವ್ಲಿನೇ ಯೂಸ್ ಮಾಡೋದು. ಎಲ್ಲಾದ್ರು ಈಚೆ ಹೋಗ್ಬೇಕಾದ್ರೆ ನಾನು ಫೌಂಡೇಶನ್ ಎಲ್ಲ ಯೂಸ್ ಮಾಡ್ತೀನಿ.
ಸೊ ಕೆಲಸ ಎಲ್ಲ ಮುಗೀತು, ಇವಾಗ ಪೂಜೆ ಮಾಡಬೇಕು. ಸೊ ಪೂಜೆ ಮಾಡೋಣ.
ನಾನು ದೇವ್ರ ಸಾಮಾನೆಲ್ಲ ತೊಳೆದು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನನಗೆ ಪೀತಾಂಬರ, ಸಬೀನ ಮತ್ತು ಹುಣ್ಸೆಹಣ್ಣು ಇರಲೇಬೇಕು. ಆ ಮೂರು ಇಲ್ಲ ಅಂದರೆ ನಾನು ದೇವ್ರ ಸಾಮಾನು ತೊಳೆಯೋಕ್ಕೆ ಕೈಯೇ ಇಡಲ್ಲ. ಸೊ ಆ ಮೂರು ಇದ್ರೇ ನಾನು ದೇವ್ರ ಸಾಮಾನು ತೊಳೆಯೋದು. ನಮ್ಮ ಅತ್ತೆ ಮನೇಲಿಲ್ಲ, ಅವರು ಸ್ವಲ್ಪ ಈಚೆ ಕೆಲಸ ಇದೆ ಅಂತ ಹೋಗಿದ್ದಾರೆ. ಸೊ ನಾನು ನಮ್ಮ ಪಾಪು ಅಷ್ಟೇ ಮನೇಲಿರೋದು. ನೋಡಿ, ನಮ್ಮ ಪಾಪು ಏನು ಮಾಡ್ತಿದ್ದಾನೆ ಅಂತ. ಅಮ್ಮ ಐದು ನಿಮಿಷ ಟಿ ವಿ ನೋಡ್ತೀನಿ ಅಂತ ಹೇಳ್ದ. ಸೊ ಅದಕ್ಕೆ ನಾನು ಪೂಜೆ ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು ಒಂದು ಐದು ನಿಮಿಷ ಟಿ ವಿ ಹಾಕ್ಕೊಟ್ಟೆ. ಸೊ ನೋಡ್ತಾ ಇದ್ದಾನೆ. ಹಾಗೆ ಸ್ವಲ್ಪ ರೈಸ್ ಹಾಕ್ಕೊಟ್ಟೆ. ಅವನಿಗೆ ಸ್ವಲ್ಪ ಲೂಸ್ ಮೋಷನ್ ಇದೆ, ಹಾಗಾಗಿ ನಾನು ಅನ್ನ ಮಾಡಿ ಮಜ್ಜಿಗೆ ಮಾಡಿ ತಂದು ಕೊಟ್ಟೆ ಅವನಿಗೆ. ಸೊ ಅವನೇ ತಿಂತಾ ಇದ್ದಾನೆ ಕುತ್ಕೊಂಡು.
ನನಗೆ ದೇವ್ರ ಮನೆ ಕ್ಲೀನ್ ಮಾಡಬೇಕಾದ್ರೆ ಒಂದು ಒನ್ ಅವರ್ ಆದರೂ ಟೈಮ್ ತೊಗೊಂಡೇ ತೊಗೊತೀನಿ ನಾನು. ಫುಲ್ ಎಲ್ಲ ಕ್ಲೀನ್ ಮಾಡಬೇಕಲ್ಲ, ಸೊ ಹಂಗಾಗಿ ನಾನು ಒನ್ ಅವರ್ ಆದರೂ ಟೈಮ್ ತೊಗೊಂಡೇ ತೊಗೊತೀನಿ. ಸೊ ನೋಡಿ, ಈಗ ದೇವ್ರ ಮನೆ ಕ್ಲೀನ್ ಆಯಿತು. ನಾನು ಹೊಸ್ಲಿಗೆಲ್ಲ ಅರ್ಶಿನ ಕುಂಕುಮ ಇಟ್ಕೊತಿದ್ದೀನಿ.
ಎಷ್ಟು ಚೆನ್ನಾಗಿತ್ತು ಕಾರು.
ದೇವರಿಗೆ ನೈವೇದ್ಯಕ್ಕೆ ಬೇಕಲ್ಲ ಅಂತ ಇವತ್ತು ನಾನು ಮಸ್ಕ್ ಮಿಲ್ಲನ್ನು ಪಾನಕ ಮಾಡ್ಕೊತಾ ಇದ್ದೀನಿ. ಇವತ್ತು ಹನುಮಾನ್ ಜಯಂತಿ ಅಲ್ವಾ, ಸೊ ಹಂಗಾಗಿ ನಾನು ಮಸ್ಕ್ ಮಿಲ್ಲನ್ನೇ ಪಾನಕ ಮಾಡ್ಕೊತಾ ಇದ್ದೀನಿ. ನೋಡಿ, ಈಗ ಮಂಜೂರು ಮ್ಯಾಗಿ ಮಾಡಿಕೊಡು ಅಂತ ಹೇಳಿದರು. ಸೊ ಅದಕ್ಕೆ ನಾನು ಅವ್ರಿಗೋಸ್ಕರ ಅಂತ ಮ್ಯಾಗಿ ಮಾಡೋಣ ಅಂತ ಬಂದಿದ್ದೀನಿ. ಹಂಗೆ ತಿಂಡಿನೂ ಏನೂ ಮಾಡಿರಲಿಲ್ಲ ನಾನು. ಸೊ ಇಬ್ಬರಿಗೂ ಮ್ಯಾಗಿ ಮಾಡ್ಕೊಳೋಣ ಅಂತ ಮ್ಯಾಗಿ ರೆಡಿ ಮಾಡ್ಕೊತಾ ಇದ್ದೀನಿ. ಬೇರೆಯವರೆಲ್ಲ ಯಾವ ಥರ ಮಾಡ್ತಾರೋ ಗೊತ್ತಿಲ್ಲ, ನಾನಂತೂ ಯಾವಾಗಲೂ ನಾನು ಮ್ಯಾಗಿ ತಿನ್ನೋಕೆ ಸ್ಟಾರ್ಟ್ ಮಾಡ್ದಾಗ್ಲಿಂದ ನಾನು ಇದೇ ಥರನೇ ಮ್ಯಾಗಿ ಮಾಡ್ಕೊಂಡು ತಿನ್ನೋದು. ಸೊ ನಾನು ಯಾವ ಥರ ಮಾಡ್ತೀನಿ ಅಂತ ನೋಡಿ ನೀವು. ಸುಮ್ಮನೆ ಬಿಸಿನೀರಿಗೆ ಪೌಡರ್ ಕೊಟ್ಟಿರ್ತಾರೆ, ಅದನ್ನು ಹಾಕ್ಕೊಂಡು ಮ್ಯಾಗಿ ಹಾಕ್ಕೊಂಡು ತಿಂದರೆ ಅಷ್ಟೊಂದು ಟೇಸ್ಟ್ ಸಿಗಲ್ಲ. ಸೊ ನೋಡಿ, ಈಗ ಟೊಮೆಟೊ, ಈರುಳ್ಳಿ, ಕರಿಬೇವು, ಕೊತ್ತಂಬರಿ, ಮೆಣಸಿನ್ಕಾಯಿ ಇಷ್ಟು ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಫ್ರೈ ಮಾಡಿ ಒಂದು ಎರಡು ಗ್ಲಾಸ್ ನೀರು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊತೀನಿ, ಯಾಕೆಂದರೆ ಅದರಲ್ಲೇ ಇರುತ್ತೆ. ಸ್ವಲ್ಪ ಉಪ್ಪು ಹಾಕ್ಕೊಂಡು ನಾನು ಒಂದು ಹತ್ತು ನಿಮಿಷ ಕುದೀಲಿ ಅಂತ ಬಿಡ್ತಾಯಿದ್ದೀನಿ ಪೌಡರ್ ಹಾಕ್ಕೊಂಡು.
ಮಂಜು ಅವರು ತಿಂಡಿಗೆ ಮ್ಯಾಗಿನೇ ಮಾಡಿಕೊಡು ಅಂದರು.
ನೋಡಿ, ಇವಾಗ ಕುದೀತಾ ಇದೆ. ಕುದೀತಾ ಇರಬೇಕಾದ್ರೆ ನಾವು ಮ್ಯಾಗಿ ಹಾಕ್ಕೊಬೇಕು. ನಾನು ಮ್ಯಾಗಿನ ಬ್ರೇಕ್ ಮಾಡಿದ್ದೀನಿ, ಯಾಕೆ ಅಂದರೆ ಉದ್ದುದ್ದಕ್ಕೆ ತಿನ್ನೋಕ್ಕಾಗಲ್ಲ. ಸೊ ಹಂಗಾಗಿ ನಾನು ಬ್ರೇಕ್ ಮಾಡ್ಕೊತೀನಿ.
ನಮ್ಮ ಪಾಪುಗೆ ಲೂಸ್ ಮೋಷನ್ ಆಗ್ತಿದೆಯಲ್ಲ, ಅದಕ್ಕೆ ನಾನು ಜಾಮೂನ್ ಮಾಡಿದ್ದೆ ನೈಟು. ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡಿದ್ದೆ. ಸೊ ಈ ಥರ ಬಂದಿದೆ. ನೈಟ್ ಮಾಡಿ ನಮ್ಮ ಮನೆಯವ್ರು ತಿಂದಿರಲಿಲ್ಲ. ಸೊ ಅದಕ್ಕೆ ಇವಾಗ ಹಾಕ್ಕೊಡ್ತಾ ಇದ್ದೀನಿ ನಾನು. ಮ್ಯಾಗಿ ಅಂದರೆ ಇಷ್ಟ ಅವ್ರಿಗೆ, ನೋಡಿ ತಿಂತಾ ಇದ್ದಾರೆ ಇವಾಗ. ಅಮ್ಮ ಎಲ್ಲೋಗ್ತಿದ್ದೀವಿ ನಾವು?
ದೇವಸ್ಥಾನಕ್ಕೆ.
ಇವತ್ತು ಹನುಮಾನ್ ಜಯಂತಿ ಆಗಿರೋದ್ರಿಂದ ನಾವು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೊರಟಿದ್ದೀವಿ ಇವಾಗ. ಸೊ ಬನ್ನಿ ಹೋಗೋಣ.
ಕೋಟಿ ಆಂಜನೇಯನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಕೋಟಿ ಆಂಜನೇಯನ ದೇವಸ್ಥಾನ ಅಂದರೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ.
ಎಕ್ಸಿಬಿಷನಾ? ಅಮ್ಮಣಿಕೆರೆ ಗ್ಲಾಸ್ ಹೌಸಲ್ಲಿ ಎಕ್ಸಿಬಿಷನ್ ನಡೀತಾ ಇದೆ. ಸೊ ನಾವು ಇಲ್ಲಿ ಕೋಟಿ ಆಂಜನೇಯನ ದೇವಸ್ಥಾನಕ್ಕೆ ಬಂದಿದ್ದೋ, ಹಂಗೆ ಇದನ್ನು ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಸೊ ಮ ನೋಡಿ ಅಲ್ಲಿ ಮಂಜುನು ಪಾಪು ಟಿಕೆಟ್ ತರಕ್ಕೆ ಹೋಗಿದ್ದಾರೆ. ನಾವು ದೇವಸ್ಥಾನಕ್ಕೆ ಅಂತ ಬಂದಿದ್ದನ್ನು ನೋಡ್ಕೊಂಡು ಹೋಗೋಣ ಅಂತ. <laughs> ನೋಡಿ ನಮ್ಮ ಪಾಪು ಹಾಯ್ ಮಾಡ್ತಾ ಇದ್ದಾನೆ. ಇದು ಟಿಕೆಟ್ ತಗೊಳೋ ಪ್ಲೇಸ್ ಇದು. ಅಮ್ಮ ಅಂತ ಕೂಗ್ಬಿಟ್ಟು ಹಾಯ್ ಮಾಡ್ತಾನೆ. <laughs>
ಹಾಯ್ ಮನ್ನಿ ಮನ್ನಿ ಓರಿ ಹಂಗೆ ಪರವಾಗಿಲ್ಲ. ವಾವ್ ಮನ್ವಿ, ಅವತಾರ್ ಮೂವಿ ನೋಡೋದಂಗ ಆದದ್ ಬಾ ಈಗ. ಸೇಮ್ ಅದೇ ತರ. ಅಮ್ಮ ನೋಡಿಯಮ್ಮ, ಅಲ್ಲೋಡಮ್ಮ, ಅಲ್ಲಿ ಎಲ್ಲ ಲೈಟಿಂಗ್ಸ್ ಎಲ್ಲ. ಅವತಾರ್ ಅಂತ ಒಂದ್ ಮೂವಿ ಇದೆ, ಸೇಮ್ ಅದ್ರದ್ದು ಸೇಮ್ ಕಾಪಿ ರೆಡಿ ಮಾಡೋರು ಇಲ್ಲಿ ಅವತಾರ್ ಮೂವಿ. ನೋಡಿಯಪ್ಪಿ, ನಮ್ಮ ಮನ್ವಿತ್ ನೋಡ್ರಿ ಒಳ್ಳೆ ಫೋಟೋ ಸೆಷನ್ ಮಾಡ್ಸ್ಕೊಂತಾವನೆ. ಕ್ಯಾಮ್ರಾಮ್ಯಾನ್ ಯಾರು ಅಂತ ಅನ್ಕೊಂಡಿದ್ದೀರಾ? ರಂಜಿತ್ ಅವರು. <laughs> ಹತ್ರಿ ಹತ್ರಿ ಮೆಟ್ಲತ್ರಿ. ಸೇಮ್ ಅವತಾರ್ ಅಲ್ಲಿ ಯಾವ ತರ ಇದೆಯೋ ಎಲ್ಲ ಗ್ರಾಫಿಕ್ ಸೇಮ್ ಅದೇ ತರ ಮಾಡಕ್ ಪ್ರಯತ್ನ ಪಟ್ಟವ್ರೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಎಲ್ಲಾರು ನೋಡಿರ್ತೀರ ಅನ್ಕೊಂತೀನಿ. ವರ್ಲ್ಡಲ್ಲೇ ಬೆಸ್ಟ್ ಕಲೆಕ್ಷನ್ ಮೂವಿ ಎಂದು ನೋಡಿ. ಅದೇ ಮೂವಿಯಲ್ಲಿ ಒಂದು ಮರ ಇರುತ್ತೆ, ತುಂಬಾ ಸೀಕ್ರೆಟ್.
ಇದೇನು ಹಂಡ್ರೆಡಾ? ನೋಡಿ, ಇಲ್ಲಿ ಟೆನ್ ರುಪೀಸ್ಗೆ ಎಷ್ಟೊಂದು ಐಟಮ್ ತೊಗೊಂಡೆ ನಾನು, ತುಂಬ ಚೆನ್ನಾಗಿದೆ. ಮತ್ತು ಸೈಡ್ ಕ್ಲಿಪ್ಸ್ ಎಲ್ಲ ಟೆನ್ ರುಪೀಸ್ ಅಷ್ಟೇ. ಬಟ್ ಬೇರೆ ಕಡೆ ಹೋದರೆ ಒಂದು ಏಯ್ಟಿ ರುಪೀಸು ಫಿಫ್ಟಿ ರುಪೀಸ್ ತೊಗೊತಾರೆ. ಸೊ ನಂಗೆ ಟೆನ್ ರುಪೀಸ್ ಅಂತ ಕೇಳಿ ಆಶ್ಚರ್ಯ ಆಗೋಯಿತು. ನಾನು ಅದಕ್ಕೆ ಒಂದು ಐದು ಕ್ಲಿಪ್ಸ್ ತೊಗೊಂಡೆ, ಸೈಡ್ ಕ್ಲಿಪ್ಸು. ತುಂಬ ಚೆನ್ನಾಗಿದೆ.
ತಾ ಮನಿ, ಅಮ್ಮಂಗ್ ಕೊಡೋ, ಅಮ್ಮಂಗ್ ಕೊಡು. ಅಲ್ಲೇ ನೋಡ್ ನೋಡು.
ಯಾರ್ದು?
ಅಂದು ಏನಕ್ಕೆ ಹೇಳು?
ಮನ್ಮೀತ್.
ನಮ್ಮ ಮನ್ವಿ ಆಟ ಆಡಬೇಕು ಅಂತಿದ್ದ, ಅದಕ್ಕೆ ನಾವೀಗ ಆಟ ಆಡ್ಸೋಣ ಅನ್ನೋಂತ ಕರ್ಕೊಂಬಂದ್ವಿ. ಬಟ್ ನಾವು ಈ ದೊಡ್ಡ ದೊಡ್ಡದಕ್ಕೆಲ್ಲ ಅವನನ್ನು ಕುಂಡ್ರಿಸಲ್ಲ, ಚಿಕ್ಕ ಚಿಕ್ಕದಕ್ಕಷ್ಟೇ ಅವನ್ನ. ಸೊ ನಮಗೂ ಅಷ್ಟೊಂದು ಆಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಚಿಕ್ಕದಕ್ಕೆ ಮಾತ್ರ ಅವನನ್ನು ಕುಂಡ್ರಿಸ್ತೀವಿ ಅಷ್ಟೇ.
ನಾವು ಬೇಗ ಬಂದಿದ್ದೀವಿ.
ಕಮ್ ಕಮ್ ಮನ್ವಿ. ಇದು ನೋಡಿದ್ರೇ ಭಯ ಆಗುತ್ತೆ ನನಗೆ. ನಾನು ಯಾವತ್ತೂ ಕುತ್ಕೊಳಲ್ಲ, ಕುತ್ಕೊಳ್ಳೋದು ಇಲ್ಲ ನಾನು.
ಕೂತ ಆ
ಕೈ ಕೈ ಕೈ.
ಅಲ್ಲಿ ಹಿಡ್ಕ ಅದನ್ನ ಬೇಕಾದ್ರೆ ಬೀಳಂಗಾದ್ರೆ. ಆ ಏನಿಲ್ಲ, ಆರಾಮಾಗಿ ಕೂಕೊಂಬೋದು, ಬೀಳಂಗಾದ್ರೆ ಹಿಡ್ಕ ಅಷ್ಟೇ. ಹೋಗಲ್ಲ ಇನ್ನೂ ಅವರೆಲ್ಲ ಇಳ್ಸೋವರೆಗೂ ಅವ್ನು ಮಾತಾಡ್ಸ್ಕೊಂಡು ನಿಂತ್ಕೊ ಅಲ್ಲಿ.
ಮನ್ವಿ ಚೆನ್ನಾಗಿತ್ತಾ? ಏನ್ ನೋಡ್ತಿದ್ಯಾ?
ಗೊಂಬೆ ಹಾಕ್ತೀನಿ.
ನಾನು ನಿನ್ ಜೊತೆ ಸುತ್ಲಾ? ಹಾ, ನಾನು ನಿನ್ ಜೊತೆ ಸುತ್ಲಾ?
ಯಾ ಬಿಲ್ಕ್ ಮಾಡ್ಬೋದು.
ಯಾವುದು? ನಾನು ನಾನ್ ಬೀಳ್ಬೋದಾ? ಹಾ, ನಾನ್ ನಿನ್ ಜೊತೆ ಓಡ್ತೀನಿ ಇಲ್ಲಿಯಾ? ನೀನ್ ಓದ್ತಿದ್ರೆ ಜೀ ಅಂತ ಓಡ್ಬಲ್ಲ? ಹಾ, ಓಡ್ಬಲ್ಲ? ಹಾ, ಸ್ಟಾರ್ಟ್ ಆಗ್ಲಿ ತಡಿ, ಓಡ್ ಬರ್ತೀನಿ. ಹಾ, ನಾನು ಓಡ್ ಬಲ್ಲ ಅಂದರೆ ಹ್ಞೂ ಓಡ್ ಬಾ ಅಂತ ಹೇಳ್ತಿದ್ದಾನೆ ನಮ್ಮ ಪಾಪು. ನೋಡಿ ಇಲ್ಲಿ, ಓಡ್ ಬಲ್ಲ. ಸರಿ, ಹಾಯ್. ಸೊ ಅದೆಲ್ಲ ಮುಗಿಸ್ಕೊಂಡು ನಾವು ಸ್ವಲ್ಪ ಚಾಟ್ಸ್ ಏನಾದ್ರು ತಿನ್ಕೊಂಡು ನಾವು ರಿಟರ್ನ್ ಮನೆಗೆ ಬಂದ್ವಿ. Thank you so much, bye.